ಈಗ ನಾವಿರುವಂಥದ್ದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಸೆಟ್ಟಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯನ್ನು ನಾವು ನೋಡ್ತಾ ಇದ್ದೀವಿ. ಎಷ್ಟು ಸುಂದರವಾಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಇದು ಒಳಾಂಗಣ. ಇಲ್ಲಿ ಶೀಟ್, ಮೇಲ್ಗಡೆ ಶೀಟನ್ನು ಹಾಕಿದ್ದಾರೆ. ಇಲ್ಲಿ ಮಕ್ಕಳಿಗೆ ಪ್ರಾರ್ಥನೆ ಮಾಡಿಸ್ತಾರೆ, ಫಂಕ್ಷನ್ಸ್ ಮಾಡಿಸ್ತಾರೆ, ಊಟಕ್ಕೂ ಸಹ ಇಲ್ಲಿ ಕೂಡಿಸ್ತಾರೆ. ನೋಡಿ, ಮಕ್ಕಳೆಲ್ಲ ಕೂತಿರ್ತಕ್ಕಂಥದ್ದು. ಏನೋ ಒಂದು ಕಾರ್ಯಕ್ರಮ ಇದೆ, ಹಾಗಾಗಿ ಅವರೆಲ್ಲ ಕೂತಿರುವಂಥದ್ದು ದೃಶ್ಯ ನಾವು ನೋಡ್ತಾ ಇದ್ದೀವಿ. ನೋಡಿ, ಮತ್ತಷ್ಟು ಶಾಲೆ ಎಷ್ಟು ಸೊಗಸಾಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಬಣ್ಣ ಬಣ್ಣದ ಬರವಣಿಗೆಗಳು, ಚಿತ್ರಗಳು ಕಾಣ್ತಾ ಇದೆ. ಇದು ಆಫೀಸ್ ರೂಮು. ಆಫೀಸ್ ರೂಮ್ ಎಷ್ಟು ಸೊಗಸಾಗಿದೆ ನೋಡಿ. ಇಲ್ಲಿ ಮುಖ್ಯೋಪಾಧ್ಯಾಯರು ಕೆಳಗಡೆ ಹೆಸರು ಬರ್ಕೊಂಡಿದ್ದಾರೆ, ಪ್ರವೀಣ್ ಅಂತ ಅವ್ರ ಹೆಸರು ಕೆಳಗಡೆ ಇದೆ ಅವ್ರ ಹೆಸರು. ಇದು ನಲ್ಲಿ, ನಿಮ್ಮ ಮಕ್ಕಳಿಗೆ ಕೈ ತೊಳೆಯೋದಕ್ಕೆ, ತಟ್ಟೆಗಳು ತೊಳೆಯೋದಕ್ಕೆ ಅನುಕೂಲ ಇರಲಿ ಅಂತೇಳಿ ಮಾಡಿಸಿದ್ದಾರೆ. ಇರೋ ಜಾಗದಲ್ಲಿ ಸಸ್ಯಗಳನ್ನು ಬೆಳೆಸಿದ್ದಾರೆ. ಶಾಲೆ ಸುಂದರವಾಗಿ ಕಾಣಬೇಕು ಅಂತ ಸಸ್ಯಗಳನ್ನು ನಾವು ಸುತ್ತಲೂ ನೋಡ್ತಾ ಇದ್ದೀವಿ. ಸಣ್ಣದೊಂದು ಅಡುಗೆ ಮನೆ. ಅಡುಗೆ ಮನೆ ಸಹ ನೀಟಾಗಿಟ್ಟಿದ್ದಾರೆ. ಅಡುಗೆ ಕಾರ್ಯದಲ್ಲಿ ಅಡುಗೆಯವರು ತೋಡಿಸ್ಕೊಂಡಿದ್ದಾರೆ. ಒಂದು ತರಗತಿಯಲ್ಲಿ ಡೆಸ್ಕುಗಳನ್ನು ನೋಡ್ತಾ ಇದ್ದೀವಿ. ಎಷ್ಟು ಸುಂದರವಾದಂಥ ಡೆಸ್ಕುಗಳು, ಒಂದು ರೀತಿ ಪ್ರೈವೇಟ್ ಸ್ಕೂಲಲ್ಲಿ ಇದ್ದಂಗೆ ಕಾಣುತ್ತೆ ಈ ಒಂದು ಶಾಲೆ. ಮತ್ತೊಂದು ತರಗತಿಯ ಕೋಣೆ, ಲೈಬ್ರರಿ ಬುಕ್ಕುಗಳು ಕಾಣ್ತಾ ಇದೆ, ಈ ಕಡೆ ಮ್ಯಾಪ್ಗಳು ಕಾಣ್ತಾ ಇದೆ. ಶಾಲೆ ಹೇಗಿರಬೇಕು ಆ ಥರ ಕಾಣ್ತಾ ಇದೆ, ಅತ್ಯಂತ ಸೊಗಸಾಗಿ. ಮುಖ್ಯವಾದಂಥ ವಿಷಯಕ್ಕೆ ಬರೋಣ. ನೇತಾಜಿ ಚಾರಿಟಬಲ್ ಟ್ರಸ್ಟ್ ಶ್ರೀನಿವಾಸಪುರ, ಈ ಒಂದು ಟ್ರಸ್ಟ್ ವತಿಯಿಂದ ಈ ಒಂದು ಶಾಲೆಗೆ ದೊಡ್ಡದಾದಂತಹ ಎರಡು TVಗಳ ಕೊಡುಗೆಯನ್ನು ನೀಡ್ತಾ ಇರ್ತಕ್ಕಂಥದ್ದು. BPL TVಗಳು ನೋಡಿ, ಅವು ಮುಖ್ಯೋಪಾಧ್ಯಾಯರು ಮತ್ತು ಆ ಶಿಕ್ಷಕ ಮಾತೆಯರು ಅದನ್ನು ರಿಸೀವ್ ಮಾಡ್ಕೊತಾ ಇದ್ದಾರೆ. ಮಕ್ಕಳೆಲ್ಲ ಚಪ್ಪಾಳೆಯನ್ನು ತಟ್ತಿದ್ದಾರೆ, ಖುಷಿಯಾಗಿ ಚಪ್ಪಾಳೆಯನ್ನು ತಟ್ತಿದ್ದಾರೆ. ಹಾಗಾಗಿ ಈ ಒಂದು ಶಾಲೆಗೆ ನಾವು ಭೇಟಿ ಮಾಡಿದ್ವಿ. ಕಮಿಟಿಯ ಮೆಂಬರ್ ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ.
ನಿಮಗೆ ಸಿಗೋದು, ಈ ಥರ ಟೀಚರ್ಸ್ ಸಿಗೋದು ನಿಮ್ಗೆ ತುಂಬ ರೇರು. ಅಂಥದ್ರಲ್ಲಿ ಅವ್ರು ಸಿಕ್ಕಿದ್ದಾರೆ. ಅದರಿಂದ ನೀವು ಏನು ಸದುಪಯೋಗ ಪಡಿಸ್ಕೋಬೇಕೋ ಪಡಿಸ್ಕೊಳ್ಳಿ ಅವ್ರ ಕಡೆಯಿಂದ. ಸ್ಮಾರ್ಟ್ ಕ್ಲಾಸ್ ಅನ್ನೋದು ತುಂಬ ನಿಮ್ಮ ಮೈಂಡ್ಗೆ ಟಚ್ ಆಗುವಂಥದ್ದು. ಅದರಿಂದ ನಿಮ್ಮ ಬೆಳವಣಿಗೆ ತುಂಬ ಇಂಪ್ರೂವ್ಮೆಂಟ್ ಇರುತ್ತೆ.
ಒಂದು 2-3 ಡೇಸ್ ಅಲ್ಲಿ ಇನ್ಸ್ಟಾಲ್ ಮಾಡ್ಬಿಡ್ತೀವಿ. ಯಾಕೆಂದ್ರೆ ಮಂಡೇ ಮಂಜು ಬರ್ತಾನೆ, ಮಂಜು ಕೈಲಿ ಇನ್ಸ್ಟಾಲ್ ಮಾಡಿಸ್ಕೊಡ್ತೀನಿ. 2 ಡೇ ಮಂಡೇ ಆನ್ವರ್ಡ್ಸ್ ನಿಮ್ ಕಂಪ್ಲೀಟ್ ಲ್ಯಾಬ್ ಕೂಡ ನೋಡ್ಬೋದು.
ರೆಡಿ ಇರುತ್ತೆ.
ಅದರಲ್ಲಿ ನೀವೇನು ಲ್ಯಾಬ್ ಮಾಡ್ಬೇಕಂತ ಇಲ್ಲ, ಪ್ರಾಕ್ಟಿಕಲ್ಸ್ ಅನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಸೈನ್ಸ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಂದು ರಿಸರ್ಚ್ ಪ್ರಾಡಕ್ಟ್ ನಿಮ್ಗೆ ಸೋಷಿಯಲ್ ಬೇಕಂದ್ರೆ ನೋಡ್ಬೋದು. ಇವಾಗ ಏನು ಬೇಕಾದ್ರೂ ನೀವು ನೋಡ್ಬೋದು ಇನ್ನು.
ತಾವು ಈ ಶಾಲೆಗೆ ಯಾರು ಭೇಟಿ ಮಾಡ್ಬೋದು, ದಾನ ಮಾಡ್ಬೋದು. ತುಂಬ ಸೊಗಸಾದಂಥ ಶಾಲೆ ಆಗಿದೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.